ನಟ ದರ್ಶನ್ ಬೇಲ್ ರದ್ದು ಕುರಿತು ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ವಿಚಾರಣೆಯನ್ನ ಮುಂದೂಡಿರೋದು ಸುಪ್ರೀಂ ಕೋರ್ಟ್. ನಿನ್ನೆ ಅಷ್ಟೇ ವಿಚಾರಣೆಗೆ ಹಾಜರಾಗಿದ್ರು. A1 ಹಾಗೂ A2 ಆರೋಪಿ ಸೇರಿದಂತೆ 17 ಜನ ಆರೋಪಿಗಳಲ್ಲಿ 16 ಜನ ಆರೋಪಿಗಳು ಕೋರ್ಟ್ಗೆ ಹಾಜರಾಗಿದ್ರು. ಸದ್ಯ ಕೋರ್ಟ್ ಈ ವಿಚಾರಣೆಯನ್ನ, ಅದರಲ್ಲೂ ಕೂಡ ಬೇಲ್ ರದ್ದು ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದೆ. ಬೇಸಿಗೆ ರಜೆಯ ಬಳಿಕ ಅರ್ಜಿಯನ್ನ ಕೈಗೆತ್ಕೊಳ್ತೀವಿ ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಜುಲೈ 14ಕ್ಕೆ ಅಂತ್ಯವಾಗಲಿರುವಂತಹ ಸುಪ್ರೀಂ ಕೋರ್ಟ್ ರಜೆ, ಅದರ ನಂತರ ಈ ಒಂದು ಅರ್ಜಿಯ ವಿಚಾರಣೆಯನ್ನ ಕೈಗೆತ್ಕೊಳ್ತಾರೆ. ದರ್ಶನ್ ಸೇರಿದಂತೆ 7 ಆರೋಪಿಗಳ ಜಾಮೀನು ರದ್ದು ಕೋರಿ ಈಗಾಗಲೇ ಅಧಿಕಾರಿಗಳು, ಎಸ್ಐಟಿ ಅಧಿಕಾರಿಗಳು, ತನಿಖಾಧಿಕಾರಿಗಳು ಅರ್ಜಿಯನ್ನ ಸಲ್ಲಿಕೆ ಮಾಡಿಕೊಂಡಿದ್ರು. ಆರೋಪಿಗಳಿಗೆ ಜಾಮೀನು ಮಂಜೂರು ಮಾಡಿತ್ತು ಹೈಕೋರ್ಟ್. ಹೈಕೋರ್ಟ್ ಆದೇಶವನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದೆ ಸರ್ಕಾರ. ಇವತ್ತು ಅರ್ಜಿ ಪುರಸ್ಕರಿಸಿ ಮುಂದೂಡಿಕೆ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ ಅರ್ಜಿಯನ್ನ ಮುಂದೂಡಿಕೆ ಮಾಡಿರೋದು. ಹಾಗಾದ್ರೆ ಬೇಲ್ ರದ್ದಾಗುತ್ತಾ ಏನು, ಅದೆಲ್ಲದಕ್ಕೂ ಕೂಡ ಬೇಸಿಗೆಯ ರಜೆ ನಂತರನೇ ಉತ್ತರ ಸಿಗಲಿದೆ. ದರ್ಶನ್ ಸೇರಿದಂತೆ ಒಟ್ಟು 7 ಜನ ಆರೋಪಿಗಳ ಬೇಲನ್ನ ಪ್ರಶ್ನೆ ಮಾಡಿ ಈಗಾಗಲೇ ಅರ್ಜಿ ಸಲ್ಲಿಕೆ ಮಾಡಿಕೊಂಡಿದ್ರು. ಜುಲೈ 14ಕ್ಕೆ ಈ ಒಂದು ಬೇಸಿಗೆ ರಜೆ ಏನಿದೆ ಅಂತ್ಯ ಆಗುತ್ತೆ. ಅದರ ನಂತರದಲ್ಲಿ ಈ ಅರ್ಜಿಯನ್ನ ವಿಚಾರಣೆಗೆ ಎತ್ಕೊಳ್ತಾರೆ. ಸದ್ಯ ಈಗ ಬೇಲ್ ಮೂಲಕ ಹೊರಗಡೆ ಇದ್ದಾರೆ A1 ಆರೋಪಿ ಪವಿತ್ರ ಗೌಡ, A2 ಆರೋಪಿ ದರ್ಶನ್ ಸೇರಿದಂತೆ ಅವರೆಲ್ಲರನ್ನೂ ಕೂಡ ಆಗಾಗ ವಿಚಾರಣೆಗೆ ಕರೆಯಲಾಗುತ್ತೆ. ನಿನ್ನೆ ಕೂಡ ವಿಚಾರಣೆಗೆ ಬಂದು ಹೋಗಿದ್ದಾರೆ. 57ನೇ CCH ಕೋರ್ಟ್ಗೆ ಬಂದಿದ್ರು. ಬಟ್ ಈಗ ಇರುವಂತ ಅರ್ಜಿ ಏನಪ್ಪಾ ಅಂದ್ರೆ, ದರ್ಶನ್ ಸೇರಿದಂತೆ ಒಟ್ಟು 7 ಆರೋಪಿಗಳ ಬೇಲನ್ನ ಪ್ರಶ್ನೆ ಮಾಡಿ, ಅಂದ್ರೆ ಇವರು ಹೊರಗಡೆ ಇರಬಾರ್ದು, ಇದ್ರೆ ಸಾಕ್ಷಿಗಳ ನಾಶ ಆಗುತ್ತೆ, ಸಾಕ್ಷಿಗಳಿಗೆ ಬೆದರಿಕೆ ಹಾಕ್ತಾರೆ ಅನ್ನುವಂಥ ಕಾರಣಕ್ಕೆ ಸರ್ಕಾರದ ವತಿಯಿಂದ ಇರುವಂತ ವಕೀಲರು, ತನಿಖಾಧಿಕಾರಿಗಳ ಕಡೆಯಿಂದ ಒಂದು ಅರ್ಜಿ ಸಲ್ಲಿಕೆ ಆಗಿದೆ ಸುಪ್ರೀಂ ಕೋರ್ಟ್ನಲ್ಲಿ, ಅವರ ಬೇಲನ್ನ ರದ್ದು ಮಾಡಬೇಕು ಅಂತ. ಆ ಬೇಲ್ ಅರ್ಜಿಯ ವಿಚಾರಣೆಯನ್ನ ಈಗ ಮುಂದೂಡಿಕೆ ಮಾಡಲಾಗಿದೆ.